ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ದಮವೆಂಬ ಇಂದ್ರಿಯ ನಿಗ್ರಹವನ್ನು ಪ್ರಶಂಸೆ ಮಾಡಿ ಹೇಳಿದುದು ಎಂಬ ನೂರ ಐವತ್ತೆಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು, ಓ ಪಿತಾಮಹ, ವೇದಾಧ್ಯಯನದಲ್ಲಿ ನಿರತನಾಗಿ ಅದರಲ್ಲಿಯೂ ಬ್ರಾಹ್ಮಣನಾಗಿ ಧರ್ಮದಲ್ಲಿ ಆಸಕ್ತಿಯುಳ್ಳವನಿಗೆ ಈ ಲೋಕದಲ್ಲಿ ಶ್ರೇಯಸ್ಕರವಾದುದು ಯಾವುದು? ಶಾಸ್ತ್ರದಲ್ಲಿ ಶ್ರೇಯಸ್ಸಿಗೆ ಅನೇಕ ಮಾರ್ಗಗಳು ಕಂಡುಬರುತ್ತಿವೆ. ಅವುಗಳಲ್ಲಿ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಶ್ರೇಯಸ್ಸಾಧನವಾದ ಪ್ರಧಾನ ಮಾರ್ಗವು ಏನೆಂಬುದನ್ನು ನನಗೆ ತಿಳಿಸಬೇಕು. ಧರ್ಮ ಮಾರ್ಗವು ಬಹಳ ಮಹತ್ತಾದುದು. ಅದಕ್ಕೆ ಅನೇಕ ಶಾಖೆಗಳುಂಟು. ಅವುಗಳಲ್ಲಿ ಎಲ್ಲಕ್ಕಿಂತಲೂ ಪ್ರಧಾನವಾಗಿ ಅನುಷ್ಠಿಸಬೇಕಾದ ಧರ್ಮವು ಯಾವುದೆಂಬುದನ್ನು ನೀನು ಹೇಳಬೇಕು. ಮೇಲೆ ಹೇಳಿದಂತೆ ಅತಿ ಮಹತ್ತಾಗಿಯೂ ಅನೇಕ ಶಾಖೆಗಳುಳ್ಳದ್ದಾಗಿಯೂ ಇರುವ ಧರ್ಮಕ್ಕೆ ಮೂಲಾಧಾರವೇನೆಂಬುದನ್ನು ನೀನು ಯಥಾಸ್ಥಿತವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಶ್ರೇಯಃ ಕಾರಣಗಳಲ್ಲಿ ಶ್ರೇಯಃ ಕಾರಣಗಳಲ್ಲಿ ಎಲ್ಲಕ್ಕಿಂತಲೂ ಮೇಲಾದ ಶ್ರೇಯಸ್ ಸಾಧನವು ಯಾವುದೋ ಅದನ್ನೇ ನಿನಗೆ ತಿಳಿಸುವೆನು. ಅದನ್ನು ಕೇಳುವುದರಿಂದ ಅಮೃತ ಪಾನದಿಂದ ಹೇಗೋ ಹಾಗೆ ನೀನು ತೃಪ್ತನಾಗುವೆ. ಕರ್ಮ ವಿಧಿಗಳನ್ನು ಬೇರೆ ಬೇರೆ ಮಹರ್ಷಿಗಳು ತಮ್ಮ ತಮ್ಮ ಜ್ಞಾನ ಬಲದಿಂದ ವಿಧ ವಿಧವಾಗಿ ಹೇಳಿರುವರು. ಅವುಗಳೊಳಗೆಲ್ಲ ದಮವೆಂಬುದು ಅಥವಾ ಇಂದ್ರಿಯ ನಿಗ್ರಹವು ಎಲ್ಲಕ್ಕೂ ಮೂಲಾಧಾರವು. ತತ್ವ ನಿಶ್ಚಯವನ್ನು ತಿಳಿದ ಹಿರಿಯರೆಲ್ಲ ದಮವನ್ನೇ ನಿಶ್ರೇಯಸವೆಂದು ಹೇಳಿರುವರು. ಅದರಲ್ಲಿಯೂ ವಿಶೇಷವಾಗಿ ಬ್ರಾಹ್ಮಣರಿಗೆ ಆ ಇಂದ್ರಿಯ ನಿಗ್ರಹವೇ ಶಾಶ್ವತ ಧರ್ಮವೆನಿಸುವುದು. ದಮವಿಲ್ಲದವನಿಗೆ ಕಾರ್ಯಸಿದ್ಧಿಯು ಕ್ರಮವಾಗಿ ಕೈಗೂಡುವುದಿಲ್ಲ. ದಮವೆಂಬುದು ಪರಮ ಪವಿತ್ರವಾದುದು. ಯಜ್ಞ, ದಾನ, ಅಧ್ಯಯನಾದಿಗಳಿಗಿಂತಲೂ ಅದು ಮೇಲೆನಿಸಿಕೊಂಡು ತೇಜಸ್ಸನ್ನು ವೃದ್ಧಿಗೊಳಿಸುವುದು. ದಮದಿಂದಲೇ ಮನುಷ್ಯನು ಸಮಸ್ತ ಪಾಪಗಳನ್ನು ನೀಗಿ ತೇಜೋ ವಿಶೇಷದಿಂದ ಕೂಡಿದವನಾಗಿ ದೊಡ್ಡ ಗತಿಯನ್ನು ಹೊಂದುವನು. ಆ ಇಂದ್ರಿಯ ನಿಗ್ರಹಕ್ಕೆ ಸಮಾನವಾದುದನ್ನು ಲೋಕದಲ್ಲಿ ನಾವು ಕೇಳಿಲ್ಲ. ಎಲ್ಲ ವರ್ಣಾಶ್ರಮ ಧರ್ಮದಲ್ಲಿ ಇರತಕ್ಕವರಿಗೂ ಇಂದ್ರಿಯ ಜಯ ರೂಪವಾದ ಆ ದಮವೇ ಉತ್ತಮ ಧರ್ಮವೆನಿಸುವುದು. ಮನುಷ್ಯನು ದಮದಿಂದ ಇಹಪರಗಳೆರಡರಲ್ಲಿಯೂ ಉತ್ತಮ ಸುಖವನ್ನು ಹೊಂದುವನು. ದಮವುಳ್ಳವನು ಸುಖವಾಗಿ ನಿದ್ರಿಸುವನು, ಸುಖವಾಗಿ ಎಚ್ಚರಗೊಳ್ಳುವನು, ಸುಖವಾಗಿ ಸಂಚರಿಸುವನು. ಅವನ ಮನಸ್ಸು ಯಾವಾಗಲೂ ಪ್ರಸನ್ನವಾಗಿರುವುದು. ದಮವಿಲ್ಲದ ಪುರುಷನು ಯಾವಾಗಲೂ ಕ್ಲೇಶ ಭಾಗಿಯಾಗುವನು. ಇಂತಹವನು ಆ ಆತ್ಮದೋಷದಿಂದ ಹಲವು ಅನರ್ಥಗಳನ್ನು ಅನುಭವಿಸುವನು. ನಾಲ್ಕು ಆಶ್ರಮಗಳಲ್ಲಿಯೂ ದಮವನ್ನೇ ಉತ್ತಮ ವ್ರತವೆಂದು ಹೇಳುವರು. ದಮವೆಂಬುದು ಯಾವ ಯಾವ ಗುಣಗಳ ಸಮುದಾಯವೆನಿಸುವುದೋ ಆ ಗುಣಗಳನ್ನೆಲ್ಲ ಕ್ರಮವಾಗಿ ಹೇಳುವೆನು ಕೇಳು.
ಕ್ಷಮೆ, ಧೈರ್ಯ, ಅಹಿಂಸೆ, ಸಮಬುದ್ಧಿ, ಸತ್ಯ, ರುಜುತ್ವ, ಇಂದ್ರಿಯ ಜಯ, ಸಾಮರ್ಥ್ಯ, ಮೃದುತ್ವ, ಲಜ್ಜೆ, ಚಂಚಲ ಸ್ವಭಾವವಿಲ್ಲದಿರುವುದು, ಕೃಪಣತ್ವವಿಲ್ಲದಿರುವುದು, ಮನಸ್ಸಿನಲ್ಲಿ ಕೋಪಾದಿ ವಿಕಾರಗಳಿಲ್ಲದಿರುವುದು, ನಿತ್ಯ ತೃಪ್ತಿ, ಪ್ರಿಯ ವಾಕ್ಯಗಳನ್ನೇ ನುಡಿಯುವುದು, ಉಪಕಾರ ಬುದ್ಧಿ, ಅಸೂಯೆ ಇಲ್ಲದಿರುವುದು, ಈ ಗುಣಗಳ ಸಮುದಾಯವೇ ದಮವು. ಗುರುಪೂಜೆ, ಭೂತದಯೆ, ಚಾಡಿ ಹೇಳದಿರುವುದು ಇವು ದಮದ ಲಕ್ಷಣಗಳೇ. ದಮವುಳ್ಳವನು ಜನರನ್ನು ನಿಂದಿಸುವುದಿಲ್ಲ, ಸುಳ್ಳನ್ನಾಡುವುದಿಲ್ಲ, ನಿಂದಾ ಸ್ತುತಿಗಳೆರಡಕ್ಕೂ ಮನಸ್ಸು ಕೊಡುವವನಲ್ಲ. ದಮವಿಲ್ಲದವನಿಗೆ ಕಾಮ, ಕ್ರೋಧ, ಮೋಹ, ಲೋಭ, ದರ್ಪ, ಸ್ತಂಭ, ಆತ್ಮಸ್ತುತಿ, ಆಕ್ರೋಶ, ಈರ್ಷ್ಯೆ, ಅವಮಾನ ಎಂಬಿ ದೋಷಗಳೊಂದು ಇರುವುದಿಲ್ಲ. ಅವನು ಯಾರ ನಿಂದೆಗೂ ಪಾತ್ರನಾಗುವುದಿಲ್ಲ, ಯಾರಲ್ಲಿಯೂ ಅಸೂಯೆ ಪಡುವುದಿಲ್ಲ, ಅಲ್ಪ ಸುಖಕ್ಕೆ ಆಸೆ ಪಡುವುದಿಲ್ಲ, ಇತರರಲ್ಲಿ ದೋಷವನ್ನು ಆರೋಪಿಸುವುದಿಲ್ಲ. ಸಮುದ್ರದಂತೆ ಅವನು ಯಾವಾಗಲೂ ಗಂಭೀರನು, ಯಾವುದರಿಂದಲೂ ಅವನು ಸಂಪೂರ್ಣ ತೃಪ್ತಿಯನ್ನು ಹೊಂದಲಾರನು. ಎಂದರೆ ಮೋಕ್ಷದಿಂದ ಹೊರತು ಅವನಿಗೆ ಬೇರೆ ಯಾವುದರಿಂದಲೂ ತೃಪ್ತಿಯಿಲ್ಲ. ದಮವುಳ್ಳವನಿಗೆ ನಾನು ನಿನ್ನವನು, ನೀನು ನನ್ನವನು, ಅದು ನನ್ನಲ್ಲಿದೆ, ನನ್ನಲ್ಲಿ ಇಂತಹದುಂಟು ಎಂಬ ಪೂರ್ವ ಸಂಬಂಧಗಳ ಅಭಿಮಾನವೂ ಇರುವುದಿಲ್ಲ. ಊರಿನಲ್ಲಿಯಾಗಲಿ ಕಾಡಿನಲ್ಲಿಯಾಗಲಿ ಇರುವ ಎಲ್ಲ ಪ್ರವೃತ್ತಿಗಳು, ಎಲ್ಲ ಬಗೆಯ ನಿಂದಾ ಸ್ತುತಿಗಳು ದಮವುಳ್ಳವನನ್ನು ಕದಲಿಸುವ ಹಾಗಿಲ್ಲ. ಅಂತಹವನೇ ಮೋಕ್ಷಕ್ಕೆ ಭಾಗಿಯಾಗುವನು. ಓ ಧರ್ಮರಾಜ, ಎಲ್ಲರಲ್ಲಿಯೂ ಮಿತ್ರ ಭಾವದಿಂದಿದ್ದು ಶೀಲ ಸಂಪನ್ನನಾಗಿ ಸಂತುಷ್ಟ ಮನಸ್ಕನಾಗಿ ಆತ್ಮಜ್ಞಾನವನ್ನು ಪಡೆದು ಈ ಲೋಕದಲ್ಲಿ ಎಲ್ಲ ಸಂಘಗಳನ್ನು ನೀಗಿದವನೇ ಮೃತನಾದ ಮೇಲೆ ಪರಲೋಕದಲ್ಲಿ ಅತ್ಯುತ್ತಮವಾದ ಫಲವನ್ನು ಹೊಂದುವನು. ಈ ಲೋಕದಲ್ಲಿಯೂ ಅವನು ಜೀವಿಸಿರುವವರೆಗೆ ಸತ್ಕಾರವನ್ನು ಹೊಂದುವನು. ಒಳ್ಳೆ ನಡತೆಯು, ಸೌಶೀಲ್ಯವು, ಪ್ರಸನ್ನ ಮನಸ್ಸು, ಆತ್ಮಜ್ಞಾನವೂ ಉಳ್ಳವನಿಗೆ ಇಹಲೋಕದಲ್ಲಿ ಎಲ್ಲರ ಸತ್ಕಾರವು, ಪರಲೋಕದಲ್ಲಿ ಸದ್ಗತಿಯು ಲಭಿಸುವವು. ಲೋಕದಲ್ಲಿ ಸತ್ಕಾರ್ಯಗಳೆನಿಸಿಕೊಂಡು ಸತ್ಪುರುಷರಿಂದ ಆಚರಿಸಲ್ಪಟ್ಟ ಕಾರ್ಯಗಳೇ ಜ್ಞಾನಿಯಾದ ಮುನಿಗೆ ಅನುಸರಣೀಯವಾದ ಉತ್ತಮ ಮಾರ್ಗವು. ಸತ್ಪುರುಷರು ಆ ಮಾರ್ಗದಿಂದ ಯಾವಾಗಲೂ ಕದಲಲಾರರು. ಈ ಪ್ರಪಂಚ ವ್ಯವಹಾರವನ್ನು ಬಿಟ್ಟು ವನವಾಸಿಯಾಗಿ ಇಂದ್ರಿಯಗಳನ್ನು ನಿಗ್ರಹಿಸಿ ಸಜ್ಜನರ ಮಾರ್ಗವನ್ನೇ ಅನುವರ್ತಿಸುತ್ತಾ ಮೃತ್ಯು ಕಾಲವನ್ನು ನಿರೀಕ್ಷಿಸುತ್ತಿದ್ದು ಬ್ರಹ್ಮ ಸಾಯುಜ್ಯಕ್ಕೆ ಪಾತ್ರನಾಗುವನು. ಈ ಲೋಕದಲ್ಲಿ ತನ್ನಿಂದ ಬೇರೆ ಪ್ರಾಣಿಗಳಿಗೆ ಭಯವಿಲ್ಲದೆ ಇತರ ಪ್ರಾಣಿಗಳಿಂದ ತಾನು ಭಯಪಡದೆ ವರ್ತಿಸುವವನಿಗೆ ದೇಹಾವಸಾನದಲ್ಲಿಯೂ ಕೂಡ ಎಲ್ಲಿಂದಲೂ ಯಾವ ಭಯವೂ ಇರಲಾರದು. ತಾನು ಕರ್ಮಗಳನ್ನು ಗಳಿಸದೆ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳುತ್ತಾ ಸಮಸ್ತ ಪ್ರಾಣಿಗಳಲ್ಲಿ ಸಮಬುದ್ಧಿಯುಳ್ಳವನಾಗಿ ಎಲ್ಲರಲ್ಲಿಯೂ ಮೈತ್ರಿಯಿಂದ ನಡೆಯುವ ಮನುಷ್ಯನೇ ಬ್ರಹ್ಮಪ್ರಾಪ್ತಿಗೆ ಅರ್ಹನು.
ಆಕಾಶದಲ್ಲಿ ಪಕ್ಷಿಗಳ ಗತಿಯು, ನೀರಿನಲ್ಲಿ ಮತ್ಸ್ಯಗಳ ಗತಿಯು ಹೇಗೆ ತಿಳಿಯಲಾರದೋ ಅದರಂತೆ ಅಂತಹ ಮನುಷ್ಯನ ಪ್ರವರ್ತನೆಯು ಬೇರೆ ಯಾರಿಗೂ ಗೋಚರಿಸದು. ಅವನ ದೇಹಯಾತ್ರೆಯು ಶಾಂತವಾಗಿ ನಡೆಯುವುದು. ಗ್ರಹ ಸಂಬಂಧವನ್ನು ಬಿಟ್ಟು ಮೋಕ್ಷವನ್ನೇ ಉದ್ದೇಶಿಸಿ ನಡೆಯತಕ್ಕವನಿಗೆ ಕಾಲಕ್ರಮದಿಂದ ತೇಜೋಮಯಗಳಾದ ಶಾಶ್ವತ ಲೋಕಗಳು ಲಭಿಸುವವು. ಸಮಸ್ತ ಕರ್ಮಗಳನ್ನು ತ್ಯಾಗ ಮಾಡಿ ಶಾಸ್ತ್ರೋಕ್ತವಾದ ತಪಸ್ಸನ್ನು ಮುಗಿಸಿ ಎಲ್ಲ ವಿದ್ಯೆಗಳನ್ನು ತೀರಿಸಿ ಸರ್ವ ತ್ಯಾಗ ಮಾಡಿ ಶುದ್ಧವಾದ ಕೋರಿಕೆಯುಳ್ಳವನಾಗಿ ಜಾತಿ ವೇಷಾದಿ ನಿರ್ಬಂಧಗಳನ್ನೆಲ್ಲ ನೀಗಿ ಪ್ರಸನ್ನ ಮನಸ್ಕನಾಗಿ ಆತ್ಮಜ್ಞನಾಗಿ ಶುದ್ಧನಾಗಿರತಕ್ಕವನು ಇಹಲೋಕದಲ್ಲಿ ಸತ್ಕಾರವನ್ನು ಹೊಂದಿ ಆಮೇಲೆ ಸ್ವರ್ಗವನ್ನು ಸೇರುವನು. ಓ ಧರ್ಮರಾಜ, ವೇದೋಕ್ತವಾದ ತಪಸ್ಸುಗಳಿಂದ ಲಭ್ಯವಾಗಿ ಹೃದಯ ಗ್ರಹದಲ್ಲಿ ಸ್ಥಿರವಾಗಿ ಇಡಲ್ಪಟ್ಟ ಆ ಪರಬ್ರಹ್ಮನ ಸ್ಥಾನವು ಯಾವುದೋ ಅದನ್ನು ಮನುಷ್ಯನು ದಮದಿಂದ ಪಡೆಯಬಹುದು. ಜ್ಞಾನಕ್ಕೆ ಆಶ್ರಯನಾಗಿ ಬುದ್ಧನಾಗಿ, ಅಂದರೆ ತಿಳುವಳಿಕೆಯುಳ್ಳವನಾಗಿ, ಸಮಸ್ತ ಭೂತಗಳಿಗೂ ಅನುಕೂಲನಾಗಿ ವರ್ತಿಸತಕ್ಕವರಿಗೆ ಪುನರ್ಜನ್ಮದ ಭಯವೇ ಇಲ್ಲವೆಂದ ಮೇಲೆ ಇನ್ನು ಪರಲೋಕದ ಭಯವಾದರೂ ಎಲ್ಲಿಯದು? ಓ ರಾಜೇಂದ್ರ, ಆದರೆ ಈ ದಮವೆಂಬುದರಲ್ಲಿ ಒಂದು ದೋಷವು ಮಾತ್ರ ತೋರಬಹುದು. ಆದರೂ ಗುಣಗಳು ಇದರಲ್ಲಿ ಅನೇಕವಾಗಿವೆ. ಈ ದಮವೆಂಬುದಕ್ಕೆ ಕ್ಷಮೆಯೇ ಒಂದು ಮುಖ್ಯ ಗುಣವಾದುದರಿಂದ ಜನರು ದಮವುಳ್ಳವರನ್ನು ಕೈಲಾಗದವರೆಂದು ತಿಳಿಯುವರು. ಈ ದೋಷವು ಹೊರತು ಎರಡನೆಯ ದೋಷವೇ ಅದರಲ್ಲಿ ಕಾಣಿಸುವುದಿಲ್ಲ. ದಮಕ್ಕೆ ಪರ್ಯಾಯವಾದ ಆ ಕ್ಷಮೆ ಎಂಬುದೇ ಹಲವು ಉತ್ತಮ ಲೋಕಗಳಿಗೆ ಮಾರ್ಗವೆನಿಸಿದೆ. ಆ ಸಹನೆ ಎಂಬುದು ಬಹಳ ದುರ್ಲಭವಾದ ಗುಣವು. ದಮವುಳ್ಳವನಿಗೆ ಅರಣ್ಯವಾಸವೇನು ಬೇಕಾದುದಿಲ್ಲ. ದಮವಿಲ್ಲದವನಿಗೆ ತಪೋವನ ವಾಸವು ಫಲಕಾರಿಯಲ್ಲ. ದಮವುಳ್ಳವನು ಎಲ್ಲಿದ್ದರೆ ಅದೇ ತಪೋವನವು, ಅದೇ ಪುಣ್ಯಾಶ್ರಮವು. ಓ ಜನಮೇಜಯ ಮಹಾರಾಜ, ಭೀಷ್ಮನು ಉಪದೇಶಿಸಿದ ಈ ವಾಕ್ಯಗಳನ್ನೆಲ್ಲ ಕೇಳಿ ಧರ್ಮರಾಜನು ಅತ್ಯಂತ ಸಂತುಷ್ಟನಾಗಿ ಅಮೃತ ಪಾನದಿಂದ ಹೇಗೋ ಹಾಗೆ ತೃಪ್ತನಾದನು. ಆದರೆ ಆ ಯುಧಿಷ್ಠಿರನಿಗೆ ಆಗಲೂ ಧರ್ಮೋಪದೇಶದಲ್ಲಿ ತೃಪ್ತಿಯಿಲ್ಲದೆ ಇನ್ನೂ ಹಲವು ವಿಷಯಗಳನ್ನು ಕೇಳುವ ಕುತೂಹಲವನ್ನು ತೋರಿಸಲು ಭೀಷ್ಮನು ಅವನ ಪ್ರಶ್ನೆಗಳಿಗೆಲ್ಲ ತಕ್ಕ ಉತ್ತರಗಳನ್ನು ಹೇಳುತ್ತಿದ್ದನು. ಇದು ನೂರ ಐವತ್ತೆಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.